ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಶಶಿಕಲಾ ಎಂಬತಕ್ಕಂಥವ್ರು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ: ಮನೆಯಲ್ಲಿ ಪೂಜೆ ಕೈಂಕರ್ಯಗಳನ್ನ ಮಾಡಿಕೊಂಡಿದ್ರೆ ಸಾಕ, ದೇವಸ್ಥಾನಗಳಲ್ಲಿ ದೇವರ ದರ್ಶನವನ್ನ ಮಾಡಲು ಹೋಗ್ಬೇಕಾ ಅಥವಾ ಎಷ್ಟು ದಿವಸಗಳಿಗೊಮ್ಮೆ ದೇವರ ದರ್ಶನವನ್ನ ಪಡಿಬೇಕು, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಕಮೆಂಟ್ನ ಆಧಾರವಾಗಿ ಈ ವಿಡಿಯೋದ ವಿಷಯ ಇರಲಿದೆ. ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ಇದ್ರೆ ಸಾಕ? ಖಂಡಿತ ಪ್ರತಿದಿನ ದೇವಾಲಯಕ್ಕೆ ನೀವು ಭೇಟಿ ನೀಡಿ ದೇವಾಲಯದಲ್ಲಿ ದೇವರ ದರ್ಶನವನ್ನ ಮಾಡದಿದ್ದರು, ದೇವರ ದರ್ಶನಕ್ಕೆ ಹೋಗದಿದ್ದರು ಮನೆಯಲ್ಲಿ ಪೂಜೆ ಕೈಂಕರ್ಯಗಳನ್ನ ಬಿಡಬಾರದು. ಮನೆಯಲ್ಲಿ ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥದ್ದೇ ಶ್ರೇಯಸ್ಕರವು. ಮನೆಯಲ್ಲಿ ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥದ್ದೇ ಶ್ರೇಯಸ್ಕರವು. ಹಾಗಾಗಿ ಪ್ರತಿ ಅಣುಕಣ ತೃಣಕಾಷ್ಟದಲ್ಲೂ ಕೂಡ ಭಗವಂತ ನೆಲೆಸಿರುವುದರಿಂದ ಯಾವ ಜೀವಗಳು ದೈವಿಕ ಆಚರಣೆಗಳನ್ನ ಮನೆಯಲ್ಲಿ ಮಾಡಲು ಆಗೋದಿಲ್ಲ, ವಿದ್ಯಾಭ್ಯಾಸಕ್ಕೆ ಹೋದಂಥ ಸಂದರ್ಭದಲ್ಲಿ, ಹಾಗೆಯೇ ವೃತ್ತಿ ಇನ್ನಿತರ ಕಾರ್ಯಗಳನ್ನ ಮಾಡಲು ಸ್ಥಳದಿಂದ ಸ್ಥಳಕ್ಕೆ ಪರ್ಯಟನೆಯನ್ನ ಮಾಡ್ತಕ್ಕಂಥದ್ದು ಜೀವಸಂಕುಲದ ಆಚರಣೆ. ಆ ಮನುಷ್ಯ ವರ್ಗದ ಆಚರಣೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿದಿನ ದೈವಿಕ ಕಾರ್ಯಗಳನ್ನ ಮಾಡದಿದ್ದರೂ ಕೂಡ ದೇವರ ದರ್ಶನವನ್ನ ಪಡೆಯುವುದರಿಂದ ದೈವಿಕ ಕಾರ್ಯಗಳನ್ನ ಮಾಡಿದಷ್ಟೇ ಶ್ರೇಯಸ್ಕರ ಎಂಬತಕ್ಕಂತಹ ನಿಲುವಿನೊಂದಿಗೆ ದೈವಶಕ್ತಿ ಜೀವಗಳನ್ನ, ಜೀವ ಅಂದ್ರೆ ಮನುಷ್ಯ ವರ್ಗ ಮಾತ್ರ ಅಲ್ಲ, ಸಮಸ್ತ ಜೀವಗಳನ್ನ ಕೂಡ ರಕ್ಷಿಸಲು, ಪಾಲಿಸಲು, ಪೋಷಿಸಲು, ಸಂರಕ್ಷಿಸಲು ಅಲ್ಲಲ್ಲಿ ಅಲ್ಲಲ್ಲಿ ಬೇರೆ ಬೇರೆ ರೂಪಗಳಲ್ಲಿ ಒಂದು ಸ್ಥಳಗಳಲ್ಲಿ ಉಪಸ್ಥಿತವಿದ್ದಾರೆ. ಮತ್ತು ಅವರ ದೃಷ್ಟಿಯ ಮೂಲಕ ಮತ್ತು ಆ ಕಾರ್ಯಗಳಿಗೆ ಅನುಸಾರವಾಗಿ ವ್ಯಾಪ್ತಿಯ ಮೂಲಕ ಸಕಲ ಜೀವ ಜಂತುಗಳ ಪಾಲನೆ, ಪೋಷಣೆ, ರಕ್ಷಣೆ ಮತ್ತು ಪ್ರಗತಿಗೆ ಸಂಬಂಧಪಟ್ಟಂತೆ ಆಶೀರ್ವಾದದ ರೂಪದಲ್ಲಿ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಹಾಗಿದ್ದಾಗ ಪ್ರತಿದಿನವೂ ಕೂಡ ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥದ್ದು ಸಮಸ್ತ ದೇವಾಲಯದಲ್ಲಿ ಇರ್ತಕ್ಕಂತಹ ದೈವಶಕ್ತಿಗಳನ್ನು ಏಕಸ್ಥಾನದಲ್ಲೇ ಸ್ಮರಣೆ ಮಾಡಿದಂತೆ. ಚಿಂತನೆ ಅಂತ ನಾವೇನು ಕರಿತೇವೆ, ಈ ಒಂದು ಚಿಂತೆ ಎಂಬತಕ್ಕಂಥದ್ದು ಅಪಾಯಕಾರಿ.
ಚಿಂತನೆ ಎಂಬತಕ್ಕಂಥದ್ದು ಸಹಾಯಕಾರಿ. ಹಾಗಾಗಿ ಚಿಂತನೆಯನ್ನ ಮಾಡುವ ರೀತಿಯಲ್ಲಿ ಚಿಂತೆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಮನುಷ್ಯನನ್ನ ಕೇಂದ್ರೀಕೃತಗೊಳಿಸಿ ಮನುಷ್ಯನ ಎಲ್ಲ ರೀತಿಯ ಶಕ್ತಿಯನ್ನ ಕೂಡ ನುಂಗುತ್ತಿರುತ್ತದೆ ಮತ್ತು ಆ ಜೀವವನ್ನ ನಷ್ಟಗೊಳಿಸುತ್ತಿರುತ್ತದೆ ಚಿಂತೆ. ಆದರೆ ಚಿಂತನೆ ಎಂಬತಕ್ಕಂಥದ್ದೇನಿದೆ ಇದು ಬ್ರಾಡ್, ವಿಸ್ತಾರ, ಹ್ಯೂಜ್, ಅಗಾಧ. ಈ ಚಿಂತನೆಯಲ್ಲಿ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದು ಮಿದುಳಿನ ಕೇಂದ್ರದಿಂದ ಒಂದು ಜೀವ ಸಮಸ್ತ ವಿಧಾನಗಳಲ್ಲೂ ವಿಚಾರ ಮಾಡಬಹುದು. ಇದಕ್ಕೆ ಚಿಂತನೆ ಅಂತ ನಾವು ಕರೀತೇವೆ. ಹಾಗೆ ಮನೆಯ ದೇಗುಲದಲ್ಲೂ ಭಗವಂತನ ಸ್ಮರಣೆ ಮಾಡುವುದರಿಂದ ಬ್ರಾಡ್, ಭಗವಂತ ಎಲ್ಲೆಲ್ಲಿ ಯಾವ ಯಾವ ರೂಪದಲ್ಲಿ ದೇವಸ್ಥಾನಗಳಲ್ಲಿ ಉಪಸ್ಥಿತವಿದ್ದಾರೋ ಅವರ ದರ್ಶನವನ್ನ, ಪೂಜೆಯನ್ನ ಸ್ಮರಣೆ ಮಾತ್ರದಿಂದಲೇ ತನ್ನ ತನ್ಮಯತೆಯನ್ನ ಭಗವಂತನಲ್ಲಿ ಸಮರ್ಪಣೆ ಮಾಡುವುದರಿಂದಲೇ, ತನ್ನ ಭಾವ ತನ್ನ ಭಾವವನ್ನು ಭಗವಂತನಲ್ಲಿ ಸಮರ್ಪಣೆ ಮಾಡುವುದರಿಂದಲೇ ಸಮಸ್ತ ದೇಗುಲದ ದೈವದ ದರ್ಶನ, ಸಂಪರ್ಕ, ಆಶೀರ್ವಾದ ವಿಶೇಷವಾದಂಥ ಪ್ರೀತಿಯನ್ನ ಪಡಿತಕ್ಕಂಥದ್ದಾಗಿದೆ. ಹಾಗಾಗಿ ಮನೆಯಲ್ಲಿ ಪೂಜೆ ಕೈಕರ್ಯಗಳನ್ನ ಮಾಡ್ತಕ್ಕಂಥದ್ದು ಬಲು ಶ್ರೇಷ್ಠವು. ಮನೆ ಮಂದಿರವಾಗಿ ನಿರ್ಮಾಣವಾಗಬೇಕು. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ, ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಈ ಹಾಡನ್ನು ಕೇಳಿದ್ದೀರಲ್ವ ಚಿತ್ರಗೀತೆ? ಎಷ್ಟು ಈ ನಾಲ್ಕು ಪದಗಳಲ್ಲಿ, ನಾಲ್ಕು ಸಾಲುಗಳಲ್ಲಿ ಸಮಸ್ತ ಭಗವಂತ ಜೀವ ಜೀವ ಸಂಕುಲದ ಕಾರ್ಯಾಚರಣೆಯನ್ನು ವಿವರಿಸಿದ್ದಾರೆ ನಮ್ಮ ಹಿಂದಿನ ಜೀವಗಳು, ಅಲ್ವೇನು? ಹಾಗಾಗಿ ಮನೆಯನ್ನ ಮಂತ್ರಾಲಯವನ್ನಾಗಿ ಮಾಡಿ, ಮನಸ್ಸಿನಲ್ಲಿ ಶುದ್ಧತೆ ಶುಭತೆ ಇರಲಿ. ಮನಸ್ಸೇ ದೇವಾಲಯ. ಏಕೆಂದ್ರೆ ಭಗವಂತ ನೆಲೆಸಿರ್ತಕ್ಕಂಥದ್ದು ಹೃದಯದಲ್ಲಿ. ಈ ಹೃದಯ ಯಾವಾಗ ಪ್ರಥಮವಾಗಿ ಹುಟ್ಟುತ್ತೋ ಆ ದೇಹವನ್ನ ಪರಿವರ್ತನೆ ಮಾಡಿಕೊಳ್ಳುವವರೆಗೂ ಕೂಡ ನಿರಂತರ ಕಾರ್ಯವನ್ನು ಮಾಡುತ್ತಾ ದಕ್ಷತೆ ಇರ್ತಕ್ಕಂಥದ್ದೇ ಭಗವಂತನಿಗೆ. ಹಾಗಾಗಿ ಈ ಹೃದಯವಾಸಿ ಭಗವಂತ, ಹೃದಯವೇ ಭಗವಂತ.
ಈ ಭೌತಿಕ ಶರೀರ ಏನಿದೆ, ಈ ಭೌತಿಕ ಶರೀರದಲ್ಲಿ ಎಡಭಾಗದ ಹೃದಯದಲ್ಲಿ ಭಗವಂತ ನೆಲೆಸಿದ್ದಾನೆ. ಇದಕ್ಕೆ ಆಧಾರವಾಗಿರ್ತಕ್ಕಂಥ ಸೂಕ್ಷ್ಮ ಶರೀರದಲ್ಲಿ, ಸೂಕ್ಷ್ಮ ಶರೀರದ ಹೃದಯದಲ್ಲಿ ಭಗವಂತ ಬಲಭಾಗದಲ್ಲಿ ವಾಸವಾಗಿದ್ದಾನೆ. ಅದರಿಂದಾಗಿ ಮನಸ್ಸನ್ನ ಮಂದಿರವನ್ನಾಗಿ ನಿರ್ಮಲವಾಗಿ ಇಟ್ಟುಕೊಳ್ತಕ್ಕಂಥದ್ದೇ ಶ್ರೇಯಸ್ಕರವೂ ಶುಭವು, ಅದೇ ಸಂಪೂರ್ಣದಲ್ಲೂ ಸರಿಯಾದದ್ದು ಆಗಿದೆ. ಅದರಿಂದಾಗಿ ಮನೆಯನ್ನ ದೇವಾಲಯವನ್ನಾಗಿ ಮಾಡಿ, ಮನಸ್ಸನ್ನೇ ಮಂತ್ರಾಲಯವನ್ನಾಗಿ, ದೇವಾಲಯವನ್ನಾಗಿ, ಪವಿತ್ರವನ್ನಾಗಿ, ಶಕ್ತಿಯುತವನ್ನಾಗಿ ಮಾಡಿ, ಸಕಾರಾತ್ಮಕತೆಯಿಂದಲೇ ಅದನ್ನು ಶಕ್ತಿಯುತಗೊಳಿಸಲು ಸಾಧ್ಯ. ಹಾಗಾಗಿ ಸಕಾರಾತ್ಮಕತೆಯನ್ನು ಆಚರಣೆಯನ್ನು ಮಾಡಿ, ಈ ದೇಹವನ್ನು ದೇಗುಲವನ್ನಾಗಿ ನಿರ್ಮಾಣ ಮಾಡಿದಂತಹ ಪಕ್ಷದಲ್ಲಿ ಸಮಸ್ತ ಇಚ್ಛೆಗಳು ಕೂಡ ಪೂರ್ಣ. ನೀವು ಆ ವಸ್ತುಗಳನ್ನು ತಂದಿಡಿ, ನಿಮ್ಮ ಇಚ್ಛೆ ಪೂರ್ತಿಯಾಗುತ್ತೆ. ನೀವು ಈ ಕಾರ್ಯವನ್ನು ಮಾಡಿ ಹಣ ಬರುತ್ತೆ, ನೀವು ಆ ಕೆಲಸವನ್ನ ಮಾಡಿ ಅದು ಬರುತ್ತೆ, ಇದು ಕೆಲಸವನ್ನ ಮಾಡಿ ಹಿಂಗೆ ಶ್ರೀಮಂತರಾಗ್ತೀರಿ, ಕೆಲಸ ಮದುವೆ ಸಿಗುತ್ತೆ, ಹಣ ಆಗುತ್ತೆ, ಹೆಸರು ಸಿಗುತ್ತೆ, ಕೀರ್ತಿ ಸಿಗುತ್ತೆ. ಅದೆಲ್ಲವನ್ನು ತೊಳೆಯಿರಿ, ಬಿಟ್ಟು ಬಿಡಿ. ಅದನ್ನು ತಂದಿಟ್ರೆ ಆಗಾಗತ್ತೆ, ಇದನ್ನು ತಂದಿಟ್ರೆ ಈಗಾಗತ್ತೆ, ಇದರಲ್ಲೇ ಜೀವನ ವ್ಯಥೆಯಲ್ಲಿ ಕಳೆಯುತ್ತೆ. ಅದರ ಬದಲಿಗೆ ದೇಹವನ್ನ ನಿರ್ಮಲಗೊಳಿಸಿ, ಶುದ್ಧಗೊಳಿಸಿ, ಸಕಾರಾತ್ಮಕಗೊಳಿಸಿ, ಪವಿತ್ರಗೊಳಿಸಿ, ದೇಹವನ್ನ ದೇವಾಲಯವನ್ನಾಗಿ ಮಾಡಿ, ಹೃದಯವನ್ನು ಕೂಡ ಅಲ್ಲಿ ಭಗವಂತ ನೆಲೆಸಿದ್ದಾನೆ. ಚಿನ್ಮಯ ಸ್ವರೂಪ ಭಗವಂತ, ಚಿನ್ಮಯ ಸ್ವರೂಪ. ಮನಸ್ಸನ್ನ ದೇವಾಲಯವನ್ನಾಗಿ ಮಾಡಿ, ಮನೆಯನ್ನ ಮಂತ್ರಾಲಯವನ್ನಾಗಿ ಮಾಡಿ, ದಿವ್ಯ ದೇಗುಲ ಮನೆ ಮನಸ್ಸು ನಿರ್ಮಾಣವಾದಂತಹ ಪಕ್ಷದಲ್ಲಿ ಸಮಸ್ತ ಇಚ್ಛೆಗಳು ಕೂಡ ಪೂರ್ತಿ. ಆ ಸಂದರ್ಭದಲ್ಲಿ ಭಗವಂತ ಏನಿದ್ದಾನೆ ಯಾವ್ಯಾವ ಸ್ವರೂಪದಲ್ಲಿ ಸಕಾರಾತ್ಮಕವಾಗಿ ಆ ಎಲ್ಲ ದೈವಶಕ್ತಿಗಳ ಕೃಪೆ ನಿಮಗೆ ಪಾತ್ರ, ಪ್ರೀತಿ ಪಾತ್ರ ಪಾತ್ರರಾಗ್ತೀರಾ, ಪ್ರೀತಿ ದೊರೆಯುತ್ತೆ, ನೀವು ಅವರ ಮುದ್ದಿನ ಕೂಸಾಗ್ತೀರಾ. ಅದರಿಂದಾಗಿ ನಿಮ್ಮ ಇಚ್ಛೆಗಳು ಒಂದು ಸಕಾರಾತ್ಮಕ ಇರ್ತಕ್ಕಂಥ ಒಂದು ಉಳಿಯಲಿಕ್ಕೆ ಅಸಾಧ್ಯ, ಎಲ್ಲವೂ ಕೂಡ ಪೂರ್ತಿಯಾಗ್ತವೆ. ಅದರಿಂದಾಗಿ ಮನೆಯಲ್ಲಿ ಪೂಜೆಯ ಕೈಕರ್ಯಗಳನ್ನು ವಿಶೇಷವಾಗಿ ಮಾಡಿ, ಅಂತಹ ಸಂದರ್ಭದಲ್ಲಿ ಭಗವಂತನ ದರ್ಶನವನ್ನ ನೀವು ಮಾಡಬೇಕು ಅನ್ಸಿದ್ರೆ ಪ್ರಾರ್ಥನೆ ಮಾಡ್ಕೊಳ್ಳಿ ನಿಮ್ಮ ಮನೆಯಲ್ಲಿ. ನಿಮಗೆ ಅವಶ್ಯವಾಗಿ ಅಂತ ಸಂದರ್ಭಗಳು ಯಾರು ಕೂಡ ತಡಿತಕ್ಕಂಥ ಶಕ್ತಿಯೇ ಇಲ್ಲ ಈ ಜಗತ್ತಿನಲ್ಲಿ. ನಿಮಗೆ ದ ದೈವದ ದರ್ಶನ ಲಭ್ಯವಾಗುತ್ತೆ. ದೇವಸ್ಥಾನಗಳಿಗೆ ಹೋಗ್ಬೇಕಾ, ನಿಮ್ಗೆ ಮನಸ್ಸಿಗೆ ಸಮಾಧಾನ ಬೇಕಾ, ನಾನು ಆ ದೇವರ ಅಲ್ಲಿ ಗುಡಿಯಲ್ಲಿದೆ ಅದನ್ನು ಕೂಡ ನಾನು ನೋಡ್ಬೇಕು, ನಾನು ದರ್ಶನ ಮಾಡಬೇಕು ಅಂತ ನಿಮ್ಮ ಮನಸ್ಸಿಗೆ ಅನ್ಸುತ್ತಾ, ನೀವು ಹೋಗಿ.
ದರ್ಶನವನ್ನು ಮಾಡಿ. ಅಲ್ಲೂ ಕೂಡ ಪೂಜೆ ಕೈಂಕರ್ಯಗಳು ನಡೆಯಲಿ, ಅಲ್ಲೂ ಕೂಡ ಪೂಜೆ ಸಂಬಂಧಪಟ್ಟಂತೆ ನೀವು ಕೂಡ ಪೂಜೆಯನ್ನು ಮಾಡಿಸಿ, ಕೈಲಾದ ದಾನ ಧರ್ಮವನ್ನು ಮಾಡಿ, ಶ್ರೇಯಸ್ಸಿನ ಕಾರ್ಯಕ್ಕೆ ಕೈ ಜೋಡಿಸಿ. ಸಮಸ್ತ ಜೀವ ಸಂಕುಲವೆಲ್ಲವೂ ಕೂಡ ಭಗವಂತನ ಸಂತಾನ. ಹಾಗಾಗಿ ಭಗವಂತ ಎಲ್ಲೆಲ್ಲಿ ನೆಲೆಸಿ ಜೀವಗಳ ಕಲ್ಯಾಣಕ್ಕೆ, ಸಮೃದ್ಧಿಗೆ ಉಪಸ್ಥಿತರಿದ್ದು ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಅಂತಹ ಕಾರ್ಯಗಳಲ್ಲಿ ನೀವು ಕೂಡ ಭಗವಂತನ ಸಂತಾನವಿರುವ ಕಾರಣ ನಿಮ್ಮಲ್ಲಿ ಸದ್ಗುಣ, ಸದಾಚಾರ, ಶಕ್ತಿ ಎಂಬತಕ್ಕಂಥದ್ದು ಇರುವ ಕಾರಣ ಸಕಾರಾತ್ಮಕ ಕಾರ್ಯಗಳಿಗೆ ನಿಮ್ಮನ್ನು ನೀವು ತೊಡಗಿಸಿಕೊಳ್ತಕ್ಕಂಥದ್ದೇ ಶ್ರೇಯಸ್ಕರ. ನಿಮ್ಮನ್ನು ಸಕಾರಾತ್ಮಕವಾಗಿ ಇನ್ನೂ ಕೂಡ ಪ್ರಬುದ್ಧ ಮತ್ತು ಪರಮ ಶಕ್ತಿಯುತಗೊಳಿಸಲು ಸಾಧನವಾಗಿದೆ. ಅದರಿಂದಾಗಿ ಅದರಲ್ಲಿ ನೀವೇ ಬಿಡುವು ಮಾಡಿಕೊಳ್ಳಿ. ಎಲ್ಲಿ ಪ್ರಾಣಿಗಳಿಗೆ ಹಾನಿ ಮಾಡ್ತಾ ಇಲ್ಲ, ಯಾವ ಜೀವಗಳಿಗೆ ನೋಯಿಸ್ತಾ ಇಲ್ಲ, ಎಲ್ಲಿ ಶಾಂತಿ ನೆಲೆಸಿದೆ ಯಾವ ದೇವಾಲಯದಲ್ಲಿ, ಎಲ್ಲಿ ಪೂಜೆ ಕರಿ ಕೈಕರ್ಯಗಳು ನಡೆಸಿದೆ, ಯಾರು ಪಾ ಕಾರ್ಯಗಳನ್ನು ಮಾಡ್ತಕ್ಕಂಥವರಲ್ಲಿ ಕೂಡ ಕುಟಿಲತೆ ಇಲ್ಲ, ಆ ಒಂದು ದುರಾಚಾರಗಳಿಲ್ಲ, ಅಥವಾ ಡಂಬಾಚಾರಗಳಿಲ್ಲ, ಅಥವಾ ಜೀವಗಳಿಗೆ ತೊಂದರೆಯನ್ನು ಬಾಧೆಯನ್ನು ಕೊಡ್ತಕ್ಕಂಥ ಕುತಂತ್ರಗಳಿಲ್ಲ. ಅಂತ ದೇವಸ್ಥಾನಗಳಿಗೆ ನೀವು ಯಥೇಚ್ಛವಾಗಿ ಹೋಗಿ ಕೈಲಾದಂಥ ದಾನ ಧರ್ಮವನ್ನು ಮಾಡಿ, ಪೂಜೆ ಕೈಕರ್ಯಗಳಲ್ಲಿ ಭಾಗವಹಿಸಿ, ನೀವು ಪೂಜೆ ಅಭಿಷೇಕಗಳನ್ನು ಮಾಡಿಸಿ, ಅರ್ಚನೆಗಳನ್ನು ಮಾಡಿಸಿ, ದೈವಿಕ ಕಾರ್ಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ಹಾಗಂದ ಮಾತ್ರಕ್ಕೆ ನಾವು ಇಷ್ಟೊಂದು ಅಗಾಧ ಪ್ರಮಾಣದಲ್ಲಿ ಕಾರ್ಯ ಖಂಡಿತ ಯಥಾ ಶಕ್ತಿಮತಿ ಕಾರ್ಯವನ್ನು ಮಾಡ್ತಾ ಇದ್ರೆ ಅದೇ ಹೆಚ್ಚಾಗತ್ತೆ. ಹಣವಿದ್ದವರಿಗೆ ಹಣ, ಗುಣವಿದ್ದವರಿಗೆ ಗುಣ, ಜ್ಞಾನವಿದ್ದವರಿಗೆ ಜ್ಞಾನ, ಸಕಾರಾತ್ಮಕತೆ ಇದ್ದವರಿಗೆ ಸಕಾರಾತ್ಮಕತೆ ಲಭ್ಯವಾಗ್ತಕ್ಕಂಥದ್ದೇ ಈ ಒಂದು ಸೃಷ್ಟಿಯ ಮೂಲ ಸಿದ್ಧಾಂತ. ಹಾಗಾಗಿ ನೀವು ಮನೆಯಲ್ಲಿ ಪೂಜೆ ಕೈಂಕರ್ಯಗಳನ್ನು ನಿತ್ಯವಾಗಿ ಮಾಡಿ, ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಿಸ್ವಾರ್ಥ ಭಾವದಿಂದ ನೀವು ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ, ಭಗವಂತನಲ್ಲಿ ಶರಣಾದಂತಹ ಪಕ್ಷದಲ್ಲಿ, ಭಗವಂತನಲ್ಲಿ ತನ್ನನ್ನು ತಾನು ಭಾವರೂಪದಲ್ಲಿ ಸಮರ್ಪಣೆ ಮಾಡಿಕೊಂಡಂತಹ ಪಕ್ಷದಲ್ಲಿ ನಿಮಿತ್ತ ನಾನು ಕಾರ್ಯ ಮಾಡಿಸುವವರು ನೀವು. ಯಥಾ ಶಕ್ತಿಮತಿ ನಾನು ಪ್ರಯತ್ನವನ್ನು ಮಾಡ್ತೇನೆ, ನಡೀತೇನೆ, ನನ್ನ ಸಕಲ ಕಾರ್ಯಗಳಲ್ಲಿ ಯಶಸ್ಸನ್ನು ನೀಡಿ, ಸದಾಕಾಲ ಸಕಾರಾತ್ಮಕ ಕಾರ್ಯಗಳು, ಆ ಕಾರ್ಯಗಳಲ್ಲಿ ಯಶಸ್ಸನ್ನು ನೀಡಿ ಎಂಬತಕ್ಕಂತಹ ಒಂದು ಭಾವದೊಂದಿಗೆ, ಸಾಧ್ಯವಾದರೆ ಸಂಕಲ್ಪ, ಆ ಭಾವದೊಂದಿಗೆ ನೀವು ಪೂಜೆ ಕೈಂಕರ್ಯಗಳನ್ನು ಮಾಡಿದರೆ ಶ್ರೇಯಸ್ಕರ. ಹಾಗಂತ ದೇವಾಲಯಗಳಿಗೆ ಎಷ್ಟು ದಿನಕ್ಕೆ ಹೋದ್ರೆ ಉಳೀತು ಅನ್ನೋದಾದ್ರೆ ನಿಮ್ಮ ಯಥಾಶಕ್ತಿಮತಿ ಕುಟುಂಬದ ಜವಾಬ್ದಾರಿಗಳನ್ನು ನಿರ್ವಹಿಸಿ, ನಿಮ್ಮ ಜವಾಬ್ದಾರಿಗಳನ್ನು ಅವಶ್ಯವಾಗಿ ಕಾರ್ಯಗತಗೊಳಿಸಿ, ನಿಮ್ಮಲ್ಲಿ ನೀವು ಸಕಾರಾತ್ಮಕಗೊಳಿಸಿ. ಹಾಗೆಯೇ ದೈವಿಕ ಕಾರ್ಯಗಳಲ್ಲೂ ಕೂಡ ದೇವಸ್ಥಾನದಲ್ಲಿ ಪೂಜೆ ಕೈಂಕರ್ಯಗಳೆಲ್ಲ ನಡೀಬೇಕಂದ್ರೆ ಯಾರೂ ಇಲ್ಲದೆ ನಡೆಯೋದಿಲ್ಲ. ಅದರಿಂದಾಗಿ ಎಲ್ಲರೂ ಕೂಡ ದೇವರ ದರ್ಶನವನ್ನ ಮಾಡ್ತಕ್ಕಂಥದ್ದು. ಹದಿನೈದು ದಿವಸಕ್ಕಾದ್ರೂ ಒಂದ್ಸಾರಿ ಹೋಗಿ, ಒಂದು ತಿಂಗಳಿಗೆ ಒಂದ್ಸಾರಿನಾದ್ರೂ ಹೋಗಿ, ಅಥವಾ ನಿಮ್ಗೆ ಅನುಕೂಲ ಇದ್ದಂಥ ಪಕ್ಷದಲ್ಲಿ ಪ್ರತಿ ತಿಂಗಳು ಹೋಗಿ, ಇಲ್ಲ ಆಗೋದಿಲ್ವಾ ಒಂದು ಮೂರು ತಿಂಗಳು ಆರು ತಿಂಗಳಿಗಾದ್ರೂ ದರ್ಶನವನ್ನ ಮಾಡಿ.
ಮಾಡಿ. ಅಗತ್ಯವಾಗಿ ಪೂಜೆ ಕೈಕರ್ಯಗಳನ್ನ ಮಾಡಿಸಿ, ಶ್ರೇಯಸ್ಕರವು. ನೀವು ಮನೆಯಲ್ಲಿ ಪೂಜೆ ಕೈಕರ್ಯಗಳನ್ನ ಮಾಡೋದಕ್ಕಿಂತ ಅಲ್ಲಿ ಪೂಜೆ ಕೈಕರ್ಯಗಳು ಸಮೃದ್ಧವಾಗಿ ನಡೀತಿದ್ದಂತಹ ಪಕ್ಷದಲ್ಲಿ ಭಗವಂತನ ನಗುವನ್ನ ಕಾಣಬಹುದು, ಭಗವಂತನ ಪ್ರೀತಿಯನ್ನ ಕಾಣಬಹುದು, ಭಗವಂತನ ಈ ಒಂದು ಕೈ ಚಾಚಿ ಮಕ್ಕಳನ್ನ ಆ ಒಂದು ಆಲಂಗಿಸಿರ್ತಕ್ಕಂತಹ ಒಂದು ವಾತಾವರಣದಲ್ಲಿ ನೀವು ಕೂಡ ಆಲಂಗಿಸಿಕೊಳ್ಳಬಹುದು. ಆ ಒಂದು ದಿವ್ಯತೆ ಎಂಬತಕ್ಕಂಥದ್ದು ನಿಮಗೆ ಪ್ರಾಪ್ತಿಯಾಗತ್ತೆ. ಆದ್ರೆ ಭಗವಂತ ಯಾಕೆ ದೇವಸ್ಥಾನದಲ್ಲಿ ಇರ್ತಾರೆ, ಮನೆಯಲ್ಲಿ ಇರಲ್ವ? ಮನೆಯಲ್ಲಿ ಇರ್ತಾರೆ, ಶುದ್ಧಾಚರಣೆ ಬೇಕು, ಶುದ್ಧತೆ ಬೇಕು, ಭಗವಂತ ಇರ್ತಾನೆ. ದೇವಸ್ಥಾನಗಳಲ್ಲಿ ಮನೆಯಲ್ಲಿ ಸಾಂಸಾರಿಕ ಕಾರ್ಯಗಳಂತೆ ನಡೆಯೋ ಯಾವುದು ನಡೆಯೋದಿಲ್ಲ, ಜಗಳಾಡ್ತಾ ಯಾರು ಕೂರೋದಿಲ್ಲ, ಅಥವಾ ಯಾವುದೇ ಜೀವಕ್ಕೆ ಆ ಒಳಗಡೆ ಅವನ್ನು ಕುಯ್ದು ಇತ್ಯಾದಿ ಇದನ್ನೇನು ಮಾಡೋದಿಲ್ಲ. ಅದರಿಂದ ಶಾಂತಿ ವಾತಾವರಣ ಸಕಾರಾತ್ಮಕ ಇರುತ್ತೆ, ದೈವಿಕ ಶಕ್ತಿ ನೆಲೆಸಿರ್ತಾರೆ, ಧಾರ್ಮಿಕ ಕಾರ್ಯಗಳು ನಡೀತಾ ಇರುತ್ತೆ. ಜೀವ ಜಂತುಗಳು ಇಷ್ಟಾರ್ಥಗಳು ಏನಿದೆ, ಆ ಕಾರ್ಯಗಳೇನಿದೆ, ಅವಕ್ಕೆ ಇಚ್ಛೆ ಏನಿದೆ ಅದನ್ನು ಪೂರ್ತಿ ಮಾಡೋಣ ಎಂಬತಕ್ಕಂಥ ಸದಾ ಕಾಲ ಕಾರ್ಯ ತತ್ಪರತೆ ಎಂಬತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ಶಾಂತಿ ಇರುತ್ತೆ. ಹಾಗಾಗಿ ದೇವರ ದರ್ಶನವನ್ನು ಅವಶ್ಯವಾಗಿ ಮಾಡಿ. ಯಥಾ ಶಕ್ತಿಮತಿ ನಿಮ್ಮ ನಿಮ್ಮ ಜವಾಬ್ದಾರಿಗಳನ್ನ ನಿರ್ವಹಿಸಿಕೊಳ್ಳುತ್ತಾ ಸಮಯ ಸಿಕ್ಕಾಗಲೆಲ್ಲ ಕೂಡ ನೀವು ದೇವರ ದರ್ಶನವನ್ನ ಮಾಡ್ಬೋದು. ಅದರಿಂದ ಬೆಳಕು ಕಾಣಿಸುತ್ತೆ. ಆ ಬೆಳಕಿನಲ್ಲಿ ನೀವು ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ನಿಮ್ಮ ಶಕ್ತಿ ಮನಸ್ಥಿತಿ ಆಚರಣೆಗನುಸಾರವಾಗಿ ಪರಿಹಾರಗಳು ಕೂಡ ನಿರ್ಮಾಣ ಆಗ್ತಾ ನಿಮ್ಗೆ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಕೂಡ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ದೇಗುಲದ ದರ್ಶನ, ದೇಗುಲದಲ್ಲಿ ದೇವರ ದರ್ಶನ ಸರ್ವಶ್ರೇಷ್ಠ ಶುಭಕರವು. ಹಾಗಾಗಿ ಜೀವ ಕಲ್ಯಾಣಕ್ಕೆ, ಮನುಷ್ಯನ ಜೀವನದ ಸಮೃದ್ಧಿಗೆ, ಸಕಾರಾತ್ಮಕತೆಗೆ, ಆತ್ಮದ ಕಲ್ಯಾಣಕ್ಕೆ, ಪ್ರಗತಿಗೆ ಶ್ರೇಯಸ್ಕರವು. ಅದರಿಂದಾಗಿ ದೇವರ ದರ್ಶನವನ್ನು ಅವಶ್ಯವಾಗಿ ಮಾಡಿ. ಆದರೆ ತರಾತುರಿಯಲ್ಲಿ ಹೋಗ್ತಾ ದೇವರ ದರ್ಶನ, ಭಗವಂತ ಸಮಸ್ತದಲ್ಲೂ ಕೂಡ ವ್ಯಾಪ್ತವಿದ್ದಾನೆ, ಎಲ್ಲರಿಗೂ ಕೂಡ ಹೋಗ್ತಕ್ಕಂಥ ಅವಕಾಶಗಳನ್ನು ನೀಡಿ, ಶಾಂತಿಯನ್ನು ಆಚರಣೆ ಮಾಡಿ, ಸಕಾರಾತ್ಮಕತೆಯನ್ನು ಮಾಡಿ. ನೀವು ಇರ್ತಕ್ಕಂಥ ಜಾಗದಲ್ಲೂ ಭಗವಂತನ ದೃಷ್ಟಿ ಇರುತ್ತೆ. ನೀವು ಇರ್ತಕ್ಕಂಥ ಜಾಗದಲ್ಲೇ ಆ ಒಂದು ಪ್ರೀತಿ, ಒಂದು ಅನುಗ್ರಹ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ. ಅದಕ್ಕೋಸ್ಕರ ಒಬ್ಬರನ್ನ ತಳ್ಕೊಂಡು ದೂಕೊಂಡು ಹಾನಿಯನ್ನು ಉಂಟು ಮಾಡಿಕೊಂಡು ಯಾವುದೇ ದೇವಾಲಯಗಳಿಗೆ ಹೋಗ್ತಕ್ಕಂಥ ಅಗತ್ಯ ಇರೋದಿಲ್ಲ. ಹೋದಂಥ ಪಕ್ಷದಲ್ಲಿ ಶಾಂತಿ ಆಚರಣೆ ಮಾಡಿ, ಆ ಸಮಯ ಮೀರಿ ಹೋಗ್ಲಿ, ಸಮಸ್ತ ಸಮಯವೂ ಭಗವಂತಾನೆ, ಆ ಭಗವಂತನಿಗೆ ಹೊರತಾಗಿ ಏನೂ ಇಲ್ಲ. ಅದರಿಂದಾಗಿ ಅವಸರದಲ್ಲಿ ಹೋಗಿ ಜೀವಕ್ಕೆ ಹಾನಿ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಅವಸರದಲ್ಲಿ ಹೋಗಿ ಹಾನಿಗಳಿಗೆ ಒಳಗಾಗ್ತಕ್ಕಂಥದ್ದು ಸರಿಯಾದದ್ದಲ್ಲ. ಯಾವುದೇ ಜಾತ್ರೆ, ಮಹೋತ್ಸವ, ಕುಂಭಮೇಳಗಳಾಗಿರ್ಬೋದು, ಆ ಉತ್ಸವಗಳಾಗಿರ್ಬೋದು, ಯಾವುದೇ ಸಂದರ್ಭದಲ್ಲೂ ಕೂಡ ಶಾಂತಿ ಪಾಲನೆಯನ್ನ ಮಾಡಿ, ಸಕಾರಾತ್ಮಕತೆಯನ್ನ ಮಾಡಿ. ನಿಧಾನವೇ ಪ್ರಧಾನ. ಭಗವಂತ ಎಲ್ಲಾ ಕಡೆ ಇದ್ದಾನೆ, ಒಂದಲ್ಲ ಒಂದು ಮಾರ್ಗದಲ್ಲಿ ಅವಶ್ಯವಾಗಿ ಯಾರು ಅಂತಹ ಗುಣ ಸೌಂದರ್ಯವನ್ನ ಹೊಂದಿರ್ತಾರೆ, ಆ ರೀತಿ ಸಕಾರಾತ್ಮಕತೆಯನ್ನು ಹೊಂದಿರ್ತಾರೆ, ಅವರ ಏಳಿಗೆ ಕಲ್ಯಾಣ ನಿಶ್ಚಿತ, ಇದರಲ್ಲಿ ಎರಡನೇ ಮಾತಿಲ್ಲ. ಹಾಗಾಗಿ ದೇವರ ದರ್ಶನವನ್ನು ಅವಶ್ಯವಾಗಿ ಮಾಡಿ, ನಿಧಾನವೇ ಪ್ರಧಾನ, ಸಕಾರಾತ್ಮಕವಾಗಿ ಸಾಗಿ, ಶಾಂತಿಯುತವಾಗಿ ಸಾಗಿ. ಸಾಮಾನ್ಯ ದೇವ ಸಾಮಾನ್ಯ ದಿನಗಳಲ್ಲಿ ದೇವರ ದರ್ಶನ ಆಗಿರ್ಬೋದು, ವಿಶೇಷ ಪೂಜೆ ಕೈಕರ್ಯಗಳಲ್ಲಿ ದೇವರ ದರ್ಶನವಾಗಿರ್ಬೋದು, ಶಾಂತಿಯನ್ನ ಪಾಲನೆಯನ್ನ ಮಾಡಿ ನಿಧಾನಗತಿಯಲ್ಲೇ ಸಾಗಿ. ನಿಧಾನವೇ ಪ್ರಧಾನ. ನೀವು ಇಲ್ಲಿದ್ರೂ ಕೂಡ ದೇಹ ಇಟ್ಕೊಂಡಿರ್ತೀರಾ, ಅಥವಾ ದೇಹ ಕಳ್ಕೊಂಡ್ರೂ ಕೂಡ ಜರ್ನಿ ಮಾಡ್ತಾ ಇರ್ತೀರಾ. ಅವಿನಾಶಿ ಆತ್ಮಗಳು ಎಲ್ಲೂ ಕೂಡ ಮುಕ್ತಾಯ ಎಂಬತಕ್ಕಂಥದ್ದಿಲ್ಲ. ಇಲ್ಲ ಮುಗ್ದೋಗ್ಬಿಡುತ್ತೆ ದೇವರೇ ನಾವೇನ್ ಮಾಡೋದು ಅನ್ನೋದಕ್ಕೆ.
ಆ ಎಲ್ಲ ಕಡೆ ಕೂಡ ಇರ್ತೀರ. ಹಾಗಾಗಿ ಇರೋದ್ರಿಂದ ಇನ್ನೂ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಹೊಸ ಹೊಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಹೊಸ ಹೊಸ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು ಇದ್ದೇ ಇರುತ್ತೆ. ಹಾಗಾಗಿ ನಿಧಾನವೇ ಪ್ರಧಾನ. ದೈವಶಕ್ತಿ ಭಗವಂತ ಎಂಬತಕ್ಕಂಥದ್ದು ಸರ್ವದಲ್ಲೂ ಕೂಡ ವ್ಯಾಪ್ತವಾಗಿದ್ದಾರೆ. ದೇವರ ದರ್ಶನವನ್ನ ಮಾಡಿದ್ರು ಕೂಡ, ಹೊರಗಡೆ ಇದ್ರೂ ಕೂಡ ಆ ನಿಮ್ಮಲ್ಲಿ ಆ ಭಾವ ಎಂಬತಕ್ಕಂಥದ್ದು ಇದ್ದಂಥ ಪಕ್ಷದಲ್ಲಿ ನಿಮ್ಮ ದೃಷ್ಟಿಯಲ್ಲಿ ಕಾಣಿಸ್ಕೋತಾ, ನಿಮ್ಮ ಸ್ವಪ್ನದಲ್ಲಿ ಕಾಣಿಸ್ಕೋತಾ, ನಿಮ್ಮ ದೇಹದಲ್ಲಿ ನಿಮ್ಮ ಮನೆಯಲ್ಲಿ ಕಾಣಿಸ್ಕೋತಾ, ನಿಮ್ಮ ದೇಹದಲ್ಲಿ ಆ ಒಂದು ಪ್ರಭೆ ಲಭ್ಯವಾಗುತ್ತೆ. ಅದರಿಂದ ದೇವರ ಕೃಪೆ ಒಂದು ದೃಶ್ಯವನ್ನು ನೋಡ್ಲಿಕ್ಕೂ ಸಾಧ್ಯ ಆಗುತ್ತೆ. ದೇವರ ದರ್ಶನ ನೀವು ಆ ರೀತಿಯಾಗಿ ಗಲಿಬಿಲಿಯಾಗಿ ಹೋದಂಥ ಪಕ್ಷದಲ್ಲಿ, ಜೀವಕ್ಕೆ ಹಾನಿ ಮಾಡ್ಕೊಂಡಂಥ ಪಕ್ಷದಲ್ಲಿ ಅದು ಶ್ರೇಯಸ್ಕರ ಅಲ್ಲ, ಭಗವಂತನಿಗೂ ಕೂಡ ಇಷ್ಟ ಆಗೋದಿಲ್ಲ. ಹಾಗಾಗಿ ಸಕಾರಾತ್ಮಕತೆಯನ್ನ ಪಾಲನೆ ಮಾಡಿ, ಶಾಂತಿಯನ್ನ ಪಾಲನೆಯನ್ನ ಮಾಡಿ, ಧಾರ್ಮಿಕ ಆಚರಣೆಗಳಲ್ಲಿ ನಿಮ್ಮನ್ನೇ ನೀವು ತೋರಿಸ್ಕೊಳ್ಳಿ. ಏಕೆಂದ್ರೆ ಸ್ವಯಂ ನೀವು ಆತ್ಮ, ನೀವೇ ಆಧ್ಯಾತ್ಮ. ಹಾಗಾಗಿ ನಿಮ್ಮ ತನ ಏನಿದೆ ಅಂದ್ರೆ ನೀವೇ ಆಚರಣೆ ಮಾಡ್ಕೊಳ್ತಕ್ಕಂಥದ್ದೇ ಪ್ರಧಾನವಾಗಿರಬೇಕು. ಅದೇ ಶ್ರೇಯಸ್ಕರವು ಶುಭಕರವು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ತಂತ್ರ ಮಂತ್ರ ಸಮಸ್ಯೆಗಳಿದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರ ಸ್ಮೆಲ್ ತಗೊಳ್ಳಿ, ಮೈಕೈಗೆ ಇಟ್ಕೊಳ್ಳಿ, ಆತ್ಮದ ಸಮಸ್ಯೆ ಇದ್ರೆ ನಿವಾರಣೆ ಆಗುತ್ತೆ. ಹಾಗೆ ಆ ತಂತ್ರಮಂತ್ರ ಬಾಧೆಗಳಿದ್ರೆ ಕೂಡ ನಿವಾರಣೆ ಆಗುತ್ತೆ. ದೋಷಗಳೇನಾದ್ರೂ ಇದ್ದಂಥ ಪಕ್ಷದಲ್ಲಿ ಪರಿಶೀಲನೆ ಮಾಡ್ಕೊಂಡು ಅದಕ್ಕೆ ಪರಿಹಾರವನ್ನು ಕೂಡ ನೀವು ಅವಶ್ಯವಾಗಿ ಅದ್ರ ಜೊತೆ ಜೊತೆಗೆ ಮಾಡ್ಕೊಳ್ಳಿ. ಯಾವ ಬಿಡೋದಿಲ್ಲ ಪರಿಹಾರಗಳನ್ನು ಮಾಡ್ಕೊಳ್ಳಿಕ್ಕೆ. ಅಂತ ಸಂದರ್ಭದಲ್ಲಿ ಈ ಧೂಪದ ಪೌಡರು ಸಹಾಯವನ್ನು ನೀಡುತ್ತೆ. ಮನೆಯಲ್ಲಿ ಶಾಂತಿ ವಾತಾವರಣ ನಿರ್ಮಾಣ ಮಾಡಲು, ದೇಹದಲ್ಲಿ ಅನುಕೂಲವನ್ನು, ಜೀವಾತ್ಮಕ್ಕೆ ಒಂದು ಶಕ್ತಿಯನ್ನು ಕೊಡಲು ಸಾಧ್ಯವಾಗುತ್ತೆ. ಇದನ್ನು ಬಳಸಿ ನೋಡಿ, ಅನುಕೂಲವನ್ನ ಪಡೆಯಿರಿ. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥದ್ದು. ಈ ಧೂಪದ ಪೌಡರ್ನ ಬೆಳಗ್ಗೆ ಸಾಯಂಕಾಲ ನೀವು ಸಂಕಲ್ಪ ಮಾಡಿ ಹಾಕೊಳ್ಳೋದ್ರಿಂದ ಆ ವ್ಯವಹಾರಗಳು ಚೆನ್ನಾಗೋದು, ಮತ್ತೆ ವ್ಯವಹಾರಗಳು ಕೂಡ ವೃದ್ಧಿಸೋದು, ಹಣಕಾಸಿನ ಅನುಕೂಲ ಆಗೋದು ಇತ್ಯಾದಿ ಆಗುತ್ತೆ. ವ್ಯವಹಾರಗಳಲ್ಲಿ ತೊಡಕು ಬಾಧೆಗಳು ಬರೋದಿಲ್ಲ, ಅನುಕೂಲಗಳು ಆಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮದ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ದೇಹಕ್ಕೆ ಹಚ್ಚುವ ಆಯಿಲ್ ಬೇರೆ, ತಲೆಗೆ ಹಚ್ಚುವ ಆಯಿಲ್ ಬೇರೆ. ಹೆಚ್ಚಿನ ಮಾಹಿತಿಯನ್ನು ಈಗ ಒಂದು ಆರು ತಿಂಗಳು ಹಿಂದಿನ ವಿಡಿಯೋಗಳು ನೋಡಿ ವಿವರವಾಗಿ ಹೇಳಿರ್ತೇನೆ. ಅದಕ್ಕೆ ಪರ್ಟಿಕ್ಯುಲರ್ ಆಗಿ ವಿಡಿಯೋ ಕೂಡ ಇದೆ. ಯಾರು ಆರ್ಡರ್ ಮಾಡ್ತೀರಾ ಅಂತವ್ರು ಆ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಚಾನಲಲ್ಲೂ ಕೂಡ ಇದೆ. ಅದಕ್ಕೇನು ಹಾಗೆ ಹೀಗೆ ಅಂತ ಯಾವುದು ಇಲ್ಲ, ಕಂಡೀಷನ್ ಇಲ್ಲ. ನೀವು ಆರ್ಡರ್ ಮಾಡಿದ್ರೇನೆ ನೋಡಬೇಕು, ಹಾಗೆ ಯಾವುದಿಲ್ಲ, ಮುಕ್ತವಾಗಿ ಅವಕಾಶ ಇದೆ. ನೀವು ವೀಕ್ಷಿಸ್ಬೋದು. ನಿಮ್ಗೆ ಬೇಕೋ ತಗೊಂಡು ಬಳಸ್ಕೊಳ್ಳಿ, ನಿಮಗೂ ಬೇಡವೋ ನಿಮ್ಮ ಪ್ರತಿಯೊಬ್ಬರಿಗೂ ಕೂಡ ಶಕ್ತಿ ಇದೆ. ನಿಮ್ಮ ನಿಮ್ಮ ಪರಿಶೀಲನೆಯನ್ನು ಮಾಡ್ಕೋಬೋದು, ಪರಿಹಾರವನ್ನು ಮಾಡ್ಕೋಬೋದು. ಭಗವಂತ ಈ ಧೂಪದ ಪೌಡರ್ ಆಯಿಲ್ ಒಂದು ಮಾರ್ಗನೇ ಇಟ್ಟಿಲ್ಲ, ಹಲವಾರು ಮಾರ್ಗಗಳನ್ನೇ ಇಟ್ಟಿದ್ದಾನೆ. ನೀವೇ ವೈದ್ಯ, ಹಾಗಾಗಿ ನಿಮ್ಮಲ್ಲೂ ಕೂಡ ಜ್ಞಾನ ಶಕ್ತಿ ಇರುತ್ತೆ, ಅದರ ಪ್ರಯೋಜನವನ್ನು ಕೂಡ ಪಡಿಬೋದು. ಇಲ್ಲ ನಮ್ಗೆ ಈ ಆಯಿಲ್ ಒಂದು ಸಹಾಯವನ್ನು ಮಾಡುತ್ತೆ, ನಾವು ಇದ್ರ ಬಳಸ್ಕೋತೀವಿ ಅಂದ್ರೆ ಯಾವುದೇ ರೀತಿಯಾದಂಥ ಅಡ್ಡಿ ಇಲ್ಲ, ಮುಕ್ತವಾಗಿ ಅವಕಾಶ ಇದೆ. ಇದಕ್ಕೆ ತಗಲ್ತಕ್ಕಂಥ ಚಾರ್ಜಸ್ ಅನ್ನು ಪೇ ಮಾಡಿ ನೀವು ತಗೊಂಡು ಅದನ್ನು ಬಳಕೆಯನ್ನ ಮಾಡ್ಕೋಬಹುದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಲಭ್ಯ ಇದೆ. ಹನ್ನೆರಡು ವರ್ಷದ ಬಾಲಗ್ರಹ ಮಕ್ಕಳಿಗೆ ಸಮಸ್ಯೆಗಳೇನಾಗ್ತಾ ಇದ್ರೆ ನಿವಾರಣೆಗೆ ಔಷಧಿ ಇದೆ, ಅದರ ಸದುಪಯೋಗ ಪಡಿಬೋದು.
ಹಾಗೆಯೇ ಹೊಟ್ಟೆಗೆ ಮದ್ದು ಹಾಕಿದರೆ ಅದರ ನಿವಾರಣೆಗೂ ಕೂಡ ಔಷಧಿನ ಪಡಿಬೋದು. ಫೋನ್ ನಂಬರ್ ಈಗಾಗಲೇ ಹೇಳಿದ್ದೀನಿ, ಆ ಫೋನ್ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನಿಮ್ಮ ಸಮಸ್ಯೆಗಳಿದ್ರೆ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು. ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಸಮಸ್ಯೆಗಳಿದ್ರೆ ಜಾತಕ ಪರಿಶೀಲನೆಯನ್ನು ಮಾಡಿಸ್ಬೋದು. ಅಂಗಸಾಮುದ್ರಿಕ, ಹಸ್ತ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಜಯದುರ್ಗ ಅಪರಾಜಿತ ಚಾನೆಲ್ ಕೂಡ ವೀಕ್ಷಿಸಿ, ಅದರಲ್ಲೂ ಸಾಕಷ್ಟು ಜ್ಞಾನವರ್ಧಕ ಆಧ್ಯಾತ್ಮಿಕ ವಿಡಿಯೋಸ್ಗಳಿದೆ. ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನೆಲ್ ಕೂಡ ಇದೆ, ಕಾನೂನಾತ್ಮಕ ವಿಷಯಗಳು ಕೂಡ ಇದೆ. ಅದರಲ್ಲಿ ಆ ವಿಷಯಗಳನ್ನು ಕೂಡ ತಿಳಿಯಿರಿ. ಕಾನೂನು ಕೂಡ ಬೇಕು, ಆಧ್ಯಾತ್ಮಿಕ ಕೂಡ ಅವಶ್ಯವಾಗಿ ಬೇಕು. ಅದರಿಂದಾಗಿ ಎರಡರ ಸಂಯೋಜನೆ ನಿಮಗೆ ಶುಭಕರವನ್ನು ಕೂಡ ನೀಡುತ್ತೆ. ಹಾಗಾಗಿ ಅದರ ವೀಕ್ಷಣೆಯನ್ನು ಮಾಡಿ, ಯಾವ ವಿಷಯಗಳು ನಿಮಗೆ ಸಮಸ್ಯೆ ಇದೆ ಅದರ ನಿವಾರಣೆಗೆ ಇದರ ಪ್ರಯೋಜನ ನೀವು ವಿಡಿಯೋಗಳಲ್ಲಿನ ವಿಷಯಗಳನ್ನ ಪ್ರಯೋಜನವನ್ನು ಪಡಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋಗಳನ್ನು ಬೇರೆಯವ್ರಿಗೂ ಕೂಡ ಅವಶ್ಯವಾಗಿ ಶೇರ್ ಮಾಡಿ.